ಪ್ರೀತಿಯ ಸ್ವಾಗತವನ್ನ ಕೊಡ್ತಾ ಇದ್ದೀವಿ. Warm welcome to you, Karthik. ಅದೇ ರೀತಿಯಾಗಿ ಮೆಹಬೂಬ ಬಗ್ಗೆ ಮಾತನಾಡಬೇಕು ಅಂತ ಹೇಳಿ ಆದ್ರೆ, ನಾನು ಈಗಷ್ಟೇ ಹೇಳಿದೆ, ಸಮಾಜದಲ್ಲಿ ಎರಡು ಧರ್ಮವನ್ನ ನಾವು ನೋಡಿದ್ರು ಕೂಡ ಪ್ರೀತಿ ಮಾಡೋರಿಗೆ ಅಥವಾ ಪ್ರೀತಿಗೆ ಧರ್ಮದ ಹಂಗಿರೋದಿಲ್ಲ. ಇದು ಜಾತಿ, ಧರ್ಮ, ಮತಗಳನ್ನ ಮೀರಿ ನಿಂತಿರುವ ಮೆಹಬೂಬ. ಅಷ್ಟೇ ಅಲ್ಲ, ನ್ಯಾಯ ಸಮಾನತೆಯನ್ನ ಸಾರುವಂತಹ ಮೆಹಬೂಬ. ಹಾಗಾದ್ರೆ ಈ ಮೆಹಬೂಬ ಯಾವ ರೀತಿಯಾಗಿ ನಿಮ್ಮ ಮುಂದೆ ಬರುತ್ತೆ? ಇಷ್ಟು ಒಳ್ಳೆ ಕಥಾಹಂದರವನ್ನ ಹೊಂದಿರುವಂತಹ ಸಿನಿಮಾದಲ್ಲಿ ನಮ್ಮ ಪ್ರೇಕ್ಷಕರಿಗೆ ಇಷ್ಟವಾಗುವಂತದ್ದೇನು ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಚಿತ್ರತಂಡ ಇದೆ. ಮಾರ್ಚ್ 15ನೇ ತಾರೀಕು ಚಿತ್ರ ತೆರೆ ಮೇಲೆ ಬರ್ತಾ ಇದೆ. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ ಸಹಕಾರ ಇರಲಿ ಅಂತ ಹೇಳ್ತಾ, ಟೀಸರ್ ಲಾಂಚ್ ಆಗೋದಕ್ಕೂ ಮುನ್ನ ಈಗಾಗಲೇ ನಮ್ಮ ಸಿನಿಮಾದ ಹಾಡುಗಳನ್ನ ಜನರು ತುಂಬಾನೇ ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ, ಅಪ್ಕೊಂಡಿದ್ದಾರೆ ಕೂಡ. ಬ್ಯೂಟಿಫುಲ್ ಸಾಂಗ್ ಇದೆ. ಐಶ್ವರ್ಯ ರಂಗರಾಜನ್ ಅವರು ಹಾಡಿರುವಂತಹ ಹಾಡು, ಯೋಗರಾಜ್ ಭಟ್ ಅವರ ಸಾಹಿತ್ಯದಲ್ಲಿ.